ನೀವ್ ಯಾಕೆ ಸಾಲ ಮಾಡಿದ್ದು? ನಾನೇ ನಿಮ್ಮ ಹತ್ರ ಸಾಲ ಮಾಡದ್ನಾ? ನನ್ನ ಹತ್ರ ಅಲ್ಲ ರೋಹಿಣಿ, ಆ ಕಾಗೆ ಸುಬ್ಬನ ಹತ್ರ. ರೋಹಿಣಿ ಅವರೇ, ಅವನ್ ಸರಿ ಇಲ್ಲ, ರೌಡಿ. ಅವನ ಹತ್ರ ಸಾಲ ಮಾಡ್ದವ್ರೆಲ್ಲ ಆತ್ಮಹತ್ಯೆ ಮಾಡ್ಕೊಳ್ಳೋ ಹಂತಕ್ಕೆ ಹೋಗಿದ್ದಾರೆ. ಇಲ್ಲ, ಹೋಗಿ ಹೋಗಿ ಅವನ ಹತ್ರ ಸಾಲ ಕೇಳಿದ್ದೀರಲ್ಲ ನೀವು.
ಮೀನಾವರಿ, ಆ ಕ್ರೋ ಸುಬ್ಬ ಅಂದ್ರೆ ಆ ಸೂರ್ಯ ಅವ್ರಿಗೆ ಆಗ್ ಬರಲ್ಲ ಅಲ್ವಾ, ಅವನಾ?
ಕ್ರೋ ಸುಬ್ಬನ?
Crow, I mean to say ಕಾಗೆ ಕಾಗೆ.
ಹಾ ಹಾ ಹಾ, ಅವನೇ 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 ಅವನೇ.
ಏನ್ ರೋಹಿಣಿ ಅವರೇ ನೀವು, ಮತ್ ಯಾಕ್ ನೀವು ಅವ್ರ ಹತ್ರ ಸಾಲ ಮಾಡೋದಕ್ಕೆ ಹೋದ್ರಿ?
ಮಂಜು ವಿಡಿಯೋ ಬಿಟ್ಟಿದ್ದು ಅವನೇ ಅನ್ನೋ ಅನುಮಾನ ಇದೆ. ಇದರಿಂದ ತುಂಬಾ ದೊಡ್ಡ ಗಲಾಟೆ ಆಗುತ್ತೆ. ಸುಮ್ಮನೆ ಯಾಕೆ ಹೋಗಿ ಹೋಗಿ ನೀವು ಸಿಕ್ಕಾಕೋತೀರಾ?
Aase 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 Aase.